ಚಿಕ್ಕಮಗಳೂರಿನಲ್ಲಿ ಮೂಕ ಪ್ರಾಣಿ ಗೋಮಾತೆಯ ಮೇಲೆ ನಡೆಯುತ್ತಿರುವ ಕ್ರೌರ್ಯ ಖಂಡಿಸಿ ಅಪರಾಧಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಭಾರತ ಸ್ವಾಭಿಮಾನ್ ಟ್ರಸ್ಟ್, ಹಿಂದೂ ಜನಜಾಗೃತಿ ಸಮಿತಿ, ಕಾಮಧೇನು ಗೋಶಾಲೆ, ಸಮಸ್ತ ವಿಶ್ವಧರ್ಮ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವಂದೇ ಮಾತರಂ ಟ್ರಸ್ಟ್ ಅಧ್ಯಕ್ಷರಾದ ಪ್ರೀತೇಶ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ನಿರಂತರ ಗೋ ಹತ್ಯೆ ಪದೇ ಪದೇ ಅದೇ ವ್ಯಕ್ತಿಗಳಿಂದ ಅದೇ ಜಾಗದಲ್ಲಿ ಆಗುತ್ತಿದ್ದು ಅವರೆಲ್ಲರ ಮೇಲೆ ನಿರ್ದಾಕ್ಷಿಣ್ಯ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ.
ವಿಜಯಪುರದಲ್ಲಿ, ಚಿಕ್ಕಮಗಳೂರಿನ ಒಂದು ಏರಿಯಾದಂಥ ವಿಜಯಪುರದಲ್ಲಿ ಸಣ್ಣ 16 ವರ್ಷದ ಹುಡುಗರುಗಳು ಏನು ಮಾಡ್ಯಾರೆ, ಒಂದು ಬೀಡಾಡಿ ಹಸುಗೆ ಸ್ಪ್ರೇ ಮಾಡೋದೇನು, ನಮ್ಮ ಪರ್ಫ್ಯೂಮ್ನ ಸ್ಪ್ರೇ ಮಾಡೋದು ಮತ್ತು ಅದಕ್ಕೆ ಲೈಟ್ರಲ್ಲಿ ಬೆಂಕಿ ಹಚ್ಚೋದು, ಈ ರೀತಿಯಾಗಿ ಮಾಡಿ ವಿಕೃತಿಯನ್ನು ಮೆರೆದಿದ್ದಾರೆ. ಅಂದರೆ ಈ ಮಕ್ಕಳುಗಳಿಗೆ 16 ವರ್ಷದಲ್ಲೇ ಇಂಥ ಕೆಟ್ಟ ಆಲೋಚನೆಗಳು ಬರೋವಂಥ ಮನಸ್ಥಿತಿಗಳನ್ನು ಬೆಳೆಸ್ತಾ ಇದ್ದಾರೆ ಅಂತ ಹೇಳಂದ್ರೆ ಇದು ನಿಜವಾಗ್ಲೂ ಕೂಡ ನಮ್ಮ ಊರಿನ ಏನು ಸ್ವಾಸ್ಥ್ಯಕ್ಕೆ ನಿಜವಾಗ್ಲೂ ಕೂಡ ಒಳ್ಳೇದಲ್ಲ ಅಂತ ಭಾವಿಸ್ತೇನೆ. ಹಾಗಾಗಿ ಅದಕ್ಕೋಸ್ಕರನೇ ಡಿಸಿಗೆ ಅಂಥ ಕೆಟ್ಟ ಮನಸ್ಥಿತಿ ಇರೋರು ಯಾರನ್ನೂ ಕೂಡ ಬಿಡಲೇಬಾರ್ದು, ಅವ್ರ ಮೇಲೆ ಆಗಿರುವಂಥ ಸೂಕ್ತ ಕ್ರಮವನ್ನು ಕೂಡ ತಗೊಳ್ಬೇಕು. ಮತ್ತು ಅವ್ರನ್ನ ಕರ್ಕೊಂಡೋಗಿ ಪೊಲೀಸಿಗೆ ಯಾರು ಕೊಟ್ಟರೋ ಅವ್ರಗಳ ಮೇಲೇ ಕೇಸ್ ಮಾಡ್ಯಾರೆ. ಇದು ನಿಜವಾಗ್ಲೂ ಕೂಡ ಎಲ್ಲಿದ್ದೀವಿ, ಏನಾಗ್ತಿದೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಹಾಗಾಗಿ ದಯಮಾಡಿ ಅಂಥ ಏನು ಆ ಕೆಟ್ಟ ಕೃತ್ಯ ಮಾಡಿರೋ ಅಂಥವ್ರನ್ನ ಅರೆಸ್ಟ್ ಮಾಡ್ಬೇಕನ್ನೋ ಅಂತ ಮನವಿಯನ್ನು ನಾವು ಬಂದ್ಬಿಟ್ಟು ಡಿಸಿ ಸಾಹೇಬ್ರು ಇರಲಿಲ್ಲ, ಸೊ ಹಂಗಾಗಿ ತಹಸೀಲ್ದಾರ್ ಸರ್ಗೆ ಕೊಟ್ಟಿದ್ದೀವಿ.
ಸಮಸ್ತ ವಿಶ್ವಧರ್ಮ ರಕ್ಷಣಾ ಸೇವಾ ಸಂಸ್ಥಾನಂ ಸಂಜಿತ್ ಸುವರ್ಣ ಅವರು ಮಾತನಾಡಿ, ಚಿಕ್ಕಮಗಳೂರು ಜಿಲ್ಲೆ ಹಾಗೂ ನಗರದಲ್ಲಿ ಪದೇ ಪದೇ ಗೋ ಹತ್ಯೆ, ಗೋಮಾಂಸ ಮಾರಾಟ, ಗೋಹಿಂಸೆ ನಿರಂತರವಾಗುತ್ತಿದ್ದು ಅನೇಕ ವ್ಯಕ್ತಿಗಳ ಮೇಲೆ ಗೋಹತ್ಯೆಯ ಪ್ರಕರಣಗಳು ನ್ಯಾಯಾಲಯದಲ್ಲಿ ನಡೆಯುತ್ತಾ ಇದ್ದರೂ ಕಾನೂನಿನ ಭಯವಿಲ್ಲದೆ ಪುನಃ ಗೋಹತ್ಯೆ ಮಾಡುತ್ತಿರುವುದು ಖಂಡನೀಯ. ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಜಿಲ್ಲೆಯಲ್ಲಿ ಅನೇಕ ವರ್ಷಗಳಿಂದ ಪದೇ ಪದೇ ಅದೇ ವ್ಯಕ್ತಿಗಳಿಂದ ಗೋಹತ್ಯೆಗಳು ನಿರಂತರ ನಡೀತಾ ಇದೆ. ಅವ್ರ ಮೇಲೆ ಪ್ರಕರಣಗಳು ದಾಖಲಾಗಿದ್ದರು, ಹೊಸ ಹೊಸ ಪ್ರಕರಣಗಳು ದಾಖಲಾಗ್ತಿದ್ರು ಸಹಿತ ನ್ಯಾಯಾಲಯದಿಂದ ಈಗ ಕಾನೂನಿನ ಒಂದು ಇದು ತಗೊಂಡು ಅಥವಾ ವಕೀಲರ ಮೂಲಕ ನಿರಂತರ ಪದೇ ಪದೇ ಒಂದೇ ವ್ಯಕ್ತಿಗಳು ನಿರಂತರ ಮಾಡ್ತಾ ಇದ್ದಾರೆ. ಅಂಥವ್ರ ಮೇಲೂ ಕಠಿಣ ಕ್ರಮ ಆಗದಲ್ಲೇ ಇರೋದ್ರಿಂದ ಇವತ್ತು ಬೀದಿ ಬೀದಿಗಳಲ್ಲಿ ಗೋವುಗಳಿಗೆ ಚಾಕು ಹಾಕೋದು ಅಥವಾ ಬೆಂಕಿ ಹಚ್ಚೋದು ಈ ಥರ ಘಟನೆಗಳು ನಡೀತಾ ಇದೆ. ಇಂಥ ವಿಕೃತ ಮನಸ್ಸು, ಆ ಮನಸ್ಸಿನ ಹಿಂದೆ ಏನಿದೆ, ಅವರ ಧಾರ್ಮಿಕ ಶಿಕ್ಷಣ ಇದೆಯೋ ಅಥವಾ ಬೇರೆ ಏನೇನಿದೆ ಅಥವಾ ಪ್ರಚೋದನೆ ಇದೆಯೋ ಅದನ್ನೆಲ್ಲದನ್ನು ವಿಶೇಷವಾಗಿ ತನಿಖಾ ದಳವನ್ನು ರಚನೆ ಮಾಡಿ ಅದನ್ನು ಮನಗಂಡು ಅಂಥವ್ರ ಮೇಲೆ ಸೂಕ್ತ ಕಠಿಣ ಕ್ರಮ ತಗೊಳ್ಬೇಕು. ಹಾಗೂ ಪದೇ ಪದೇ ಇಂಥ ಕೃತ್ಯಗಳನ್ನು ಮಾಡ್ತಿರೋರು ಅವರ ಜಾಗ, ಮನೆ ಮತ್ತು ಆಸ್ತಿಗಳನ್ನು ಮುಟ್ಟುಗೋಲು ಹಾಕ್ಕೊಂಡು ಕಠಿಣ ಕ್ರಮವನ್ನು ಜರುಗಿಸಬೇಕು ಸರ್ಕಾರ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಪವಿತ್ರ ಅವರು ಮಾತನಾಡಿ, ಒಂದು ವೇಳೆ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಚಿಕ್ಕವರು ಅಂತ ಅಲ್ಲ, ಚಿಕ್ಕವರಿಗೆ ನೋವಾಗುವಂಥದ್ದು ಗೊತ್ತಾಗುತ್ತೆ. ನಾನು ಹೊಡೆದ್ರೆ ಅವ್ರಿಗೆ ನೋವಾಗುತ್ತೆ, ಸುಟ್ಟರೆ ನೋವಾಗುತ್ತೆ ಅನ್ನುವಂಥದ್ದು ಗೊತ್ತಾಗಿ ಕೂಡ ವಿಕೃತಿ ಮೆರಿತಾ ಇರೋವಂಥದ್ದು ತುಂಬ ಖಂಡನೀಯ. ಒಂದು ಮೂಕ ಪ್ರಾಣಿ ಮೇಲೆ ಆ ರೀತಿಯ ದೌರ್ಜನ್ಯವನ್ನು ಸಹಿಸ್ಕೊಳ್ಳೋದು ಕಷ್ಟ ಅನಿಸುತ್ತೆ. ನಮಗೆ ಒಂದು ಸಣ್ಣದಾಗಿ ಒಂದು ಬೆಂಕಿ ಕಿಡಿತ ಆಗಿದ್ರೆ ಸಾಕು, ನೋವಾಗುತ್ತೆ. ಆ ಮೂಕ ಪ್ರಾಣಿ ಎಷ್ಟು ನೋವನ್ನು ಅನುಭವಿಸಿರ್ಬೋದು. ಅದು ಅಲ್ಲದೆ ತಪ್ಪನ್ನು ಮಾಡಿರೋದು ಅಲ್ಲದೆ ಅದನ್ನು ಸಮರ್ಥನೆ ಮಾಡ್ಕೋತಾ ಇರೋದು ನಿಜವಾಗಿಯೂ ನಮ್ಮ ದೌರ್ಭಾಗ್ಯ. ನಮ್ಮ ಕಾನೂನು ವ್ಯವಸ್ಥೆ ಎಲ್ಲಿ ಹೋಗಿದೆ, ಏನಾಗ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಈ ರೀತಿಯ ಒಂದು ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಒಂದು ಬಾರಿ ಒಂದು ಕಠಿಣವಾದ ಕ್ರಮವನ್ನು ತಗೊಂಡು ಶಿಕ್ಷೆ ಆದರೆ ಅವ್ರು ಬೆಳೆದು ಬಂದಿರುವಂಥ ಪರಿಸ್ಥಿತಿ ಇರ್ಬೋದು, ಅಥವಾ ಅವರ ಒಂದು ಸುತ್ತಲಿನ ವಾತಾವರಣ ಅವರ ಮಾನಸಿಕ ವಿಕೃತಿ ಮೆರೆಯೋದಕ್ಕೆ ಕಾರಣವಾಗ್ತಿರ್ಬೋದು. ಅದ್ರ ಮೇಲೆಲ್ಲ ಒಂದು ಸೂಕ್ತವಾದ ಕ್ರಮವನ್ನು ಜರುಗಿಸ್ಬೇಕು. ಇಷ್ಟು ದಿವಸಗಳಾದರೂ ಯಾವುದೇ ರೀತಿಯ ಒಂದು ಕಠಿಣವಾದ ಕ್ರಮ ಜರುಗದೇ ಇರೋದು ನಿಜಕ್ಕೂ ಹಾಸ್ಯಾಸ್ಪದ ಅನ್ನಿಸ್ತಾ ಇದೆ. ಕಾನೂನಿನ ಮೇಲೆ ನಾವು ನಂಬಿಕೆ ಕಳ್ಕೊಳ್ಳೋ ಹಂಗೆ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ದಯವಿಟ್ಟು ಒಂದು ಸೂಕ್ತವಾದ ಕ್ರಮವನ್ನು ಜರುಗಿಸ್ಬೇಕು. ಕಾನೂನಿನಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಕಠಿಣವಾಗಿ. ಮುಂದೆ ಈ ರೀತಿ ಘಟನೆ ಮರುಕಳಿಸದಂತೆ ನೋಡಬೇಕು ಅನ್ನೋದಕ್ಕೋಸ್ಕರ ನಾವೊಂದು ಮನವಿಯನ್ನು ಸಲ್ಲಿಸ್ತೀವಿ.
ಗೋವುಗಳ ಮೇಲೆ ಆಗುತ್ತಿರುವ ಅನೇಕ ರೀತಿಯ ದೌರ್ಜನ್ಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮದೇನಪ್ಪ ಅಂತಂದರೆ, ಭಾರತ ದೇಶದಲ್ಲಿ ಗೋಮಾತೆಗೆ ವಿಶೇಷವಾದ ಒಂದು ಮಾತೃಸ್ಥಾನವನ್ನು ಕೊಟ್ಟಿದ್ದೀವಿ. ಆದರೂ ಕೂಡ ನಮ್ಮಲ್ಲಿಯ ಒಂದು ವಿಶೇಷ ವರ್ಗದವರು ಆ ಗೋವುಗಳನ್ನು ಹಲವು ರೀತಿಯಲ್ಲಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸಹೋದರ ಸಹೋದರಿ ಹೇಳಿದಂತೆ ಆ ಹಸುವನ್ನು ನಾವು ಹುಡುಕ್ತಾ ಇದ್ದೀವಿ. ಆ ಒಂದು ಹಸುವನ್ನು, ಆ ಒಂದು ಗೋಮಾತೆಯನ್ನು ಇವರು ಎಲ್ಲೋ ಮುಚ್ಚಿಟ್ಟಿದ್ದಾರೆ. ಆ ಒಂದು ಗೋಮಾತೆಯನ್ನು ಹೊರಗಡೆ ತಂದು ಅದಕ್ಕೆ ಸರಿಯಾದ ಒಂದು ಚಿಕಿತ್ಸೆಯನ್ನು ನಾವು ಮಾಡಬೇಕು, ನಮ್ಮ ಮಾತೆಯವರನ್ನು ನಾವು ರಕ್ಷಣೆ ಮಾಡಬೇಕು ಅಂದ್ಕೊಂಡು ನಾನು ಮಾಧ್ಯಮ ಮಿತ್ರರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ.
ಕೂಡ ಹಸುವಿನ ಕೆಚ್ಚಲು ಕಟ್ ಮಾಡಿದ್ದು ಅನೇಕ ಘಟನೆಗಳು ಈ ಥರ ನಡೆದಿದೆ. ಇದಕ್ಕೆಲ್ಲ ನಿಜವಾಗ್ಲೂ ತುಂಬ ವಿಷಾದನೀಯ ಹಿಂದೂಗಳ ಸ್ಥಿತಿ. ಅದನ್ನ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಶಾರದಾ, ಪ್ರಕಾಶ್, ಅಮಿತ್, ಶಿವಪ್ರಕಾಶ್, ಪ್ರೀತೇಶ್, ರವೀಶ್, ನವೀನ್, ನಿತೇಶ್ ಉಪಸ್ಥಿತರಿದ್ದರು.